ಫೆಬ್ರವರಿ 13ರಂದು ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ನೆನಪಿನ ದಿನಾಚರಣೆ, ರೈತ ಸಮಾವೇಶ. ಚಾಮರಾಜನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಶಾಖೆ ವತಿಯಿಂದ ಫೆಬ್ರವರಿ 13ರಂದು ವಿಶ್ವ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು ನೆನಪಿನ ದಿನಾಚರಣೆ ಹಾಗೂ ರೈತ ಸಮಾವೇಶವನ್ನ ಚಾಮರಾಜನಗರದ ಗುಂಡ್ಲುಪೇಟೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಎಎಂ ಮಹೇಶ್ ಪ್ರಭು ತಿಳಿಸಿದ್ದಾರೆ. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಅಂದು ತಾಲೂಕಿನ ಹೊಂಡರಬಾಳು ಅಮೃತ ಭೂಮಿಯಲ್ಲಿರುವ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಮಾರಕಕ್ಕೆ ಬೆಳಗ್ಗೆ 8ಕ್ಕೆ ಮಾಲಾರ್ಪಣೆ ಮಾಡಲಾಗುವುದು. ನಂತರ ತೆಂಗು ಸಂಸ್ಕರಣಾ ಘಟಕದಲ್ಲಿರುವ ಎಂಡಿಎನ್ ಪುತ್ಥಳಿಗೆ ಬೆಳಗ್ಗೆ 9:30ಕ್ಕೆ ಮಾಲಾರ್ಪಣೆ ಮಾಡಲಾಗುವುದು. ತದನಂತರ ಗುಂಡ್ಲುಪೇಟೆ ಹಳೆ ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಬೆಳಗ್ಗೆ 11:30 ಗಂಟೆಗೆ ನೆನಪಿನ ದಿನಾಚರಣೆ, ರೈತ ಸಮಾವೇಶ ಕಾರ್ಯಕ್ರಮ ನಡೆಯುತ್ತಿದೆ. ಕಾರ್ಯಕ್ರಮದಲ್ಲಿ ಸರ್ಕಾರಕ್ಕೆ ನಾನಾ ಹಕ್ಕೊತ್ತಾಯಗಳನ್ನು ಮಂಡಿಸಲಾಗುತ್ತದೆ ಎಂದರು. ಕರ್ನಾಟಕ ರಾಜ್ಯ ರೈತ ಸಂಘ ಗೌರವಾಧ್ಯಕ್ಷರಾದ ಚಾಮರಸ ಮಾಲಿ ಪಾಟೀಲ್ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಕಾರ್ಯಾಧ್ಯಕ್ಷರಾದ ಎಎಂ ಮಹೇಶ್ ಪ್ರಭು ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ವಿಭಾಗೀಯ ಕಾರ್ಯದರ್ಶಿಯಾದ ಜ್ಯೋತಿ ಗೌಡನಪುರ ಸಿದ್ದರಾಜು ಪ್ರಾಸ್ತಾವಿಕ ಭಾಷಣ ಮಾಡಲಿದ್ದಾರೆ. ರಾಜ್ಯಾಧ್ಯಕ್ಷರಾದ ಬಡಗಲಪುರ ನಾಗೇಂದ್ರ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಘದ ಪದಾಧಿಕಾರಿಗಳು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ರೈತ ಬಾಂಧವರು, ಜಿಲ್ಲಾ ಮತ್ತು ತಾಲೂಕಾ ಪದಾಧಿಕಾರಿಗಳು, ಯುವ ಘಟಕದ ಪದಾಧಿಕಾರಿಗಳು, ರೈತ ಸಂಘಟನೆಯ ಮಹಿಳಾ ಪದಾಧಿಕಾರಿಗಳು, ಜಿಲ್ಲೆಯ ಎಲ್ಲಾ ಗ್ರಾಮ ಘಟಕದ ಪದಾಧಿಕಾರಿಗಳು, ಕಾರ್ಯಕರ್ತರು, ವಿದ್ಯಾರ್ಥಿಗಳು, ನಾಗರಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕು ಎಂದು ಮನವಿಯನ್ನ ಮಾಡಿದ್ದಾರೆ. ನಾಗರಿಕ ಬಂಧುಗಳು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ನೀಡಲು ಆಗ್ರಹವನ್ನ ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಕಾಯಂ ಆಹ್ವಾನಿತ ಹೆಗ್ಗವಾಡಿಪುರ ಮಹೇಶ್ ಮಾತನಾಡಿ, ವಿಶ್ವ ರೈತ ಚೇತನ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ನಮ್ಮನ್ನು ಆಗಲಿ 22 ವರ್ಷಗಳಾಗಿದ್ರೂ ಕೂಡ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಗಮನಕ್ಕೆ ತೆಗೆದುಕೊಳ್ತಾ ಇಲ್ಲ. ಅವರಿಗೆ ಕೇಂದ್ರ ಸರ್ಕಾರ ಭಾರತ ರತ್ನ ಪ್ರಶಸ್ತಿ ನೀಡಬೇಕಿತ್ತು, ನೀಡಿಲ್ಲ. ರಾಜ್ಯ ಸರ್ಕಾರ ಈ ಬಜೆಟ್ನಲ್ಲಿ ಅವರ ಜೀವನ ಚರಿತ್ರೆಯನ್ನ ಪಠ್ಯ ಪುಸ್ತಕಕ್ಕೆ ಸೇರಿಸಬೇಕು, ಭಾರತ ರತ್ನ ಪ್ರಶಸ್ತಿ ಘೋಷಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಶಿವಪುರ ಮಹದೇವಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್, ಯುವ ಘಟಕದ ರಾಜ್ಯ ಸಂಚಾಲಕ ಜ್ಯೋತಿ ಗೌಡನಪುರ ಯಶವಂತ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಮಲ್ಲಯ್ಯನಪುರ ಶಿವಣ್ಣ, ಗುಂಡ್ಲುಪೇಟೆ ತಾಲೂಕಾ ಉಪಾಧ್ಯಕ್ಷ ನಾಗರಾಜು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೋಮ ನಂಜುಂಡನಾಯಕ, PrajaPower TV, ಚಾಮರಾಜನಗರ.
ಮತ್ತು ಪ್ರಧಾನಿಗೆ ಎಚ್ಚರಿಕೆಯಲ್ಲ, ಮನವಿಯಲ್ಲ, ಆಗ್ರಹ ಮಾಡ್ತಾ ಇದ್ದೀನಿ. ಹೆಗ್ಗೋಡಿಪುರ ಮಹೇಶ್ ಕುಮಾರ್.
ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಎಂ ಮಹೇಶ್ ಪ್ರಭು ಸರ್ ಅವರು ಹಾಜರಿದ್ದಾರೆ. ಅದೇ ರೀತಿ ರಾಜ್ಯ ಕಾಯಂ ಆಹ್ವಾನಿತರಾದಂತಹ ಮಹೇಶ್ ಕುಮಾರ್ ಸರ್ ಅವರು, ರಾಜ್ಯ ಯುವ ಸಂಚಾಲಕರಾದಂತಹ ಯಶವಂತರವರು, ಗುಂಡ್ಲುಪೇಟೆ ತಾಲೂಕು ಉಪಾಧ್ಯಕ್ಷರಾದ ನಾಗರಾಜರವರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದಂತಹ ಭಾಸ್ಕರ್ ಅವರು ಹಾಗೂ ಗುಂಡ್ಲುಪೇಟೆ ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂತಹ ಹಾಗೆ ಜಿಲ್ಲಾಧ್ಯಕ್ಷರಾಗಿ ನಾನು ಶಿವಪುರ ಮಹಾದೇವಪ್ಪ ಹಾಜರಿದ್ದೀವಿ. ಏನು 13ನೇ ತಾರೀಕು ನಮ್ಮ ಪ್ರೊಫೆಸರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ನಡೆಸಿಕೊಡ್ಬೇಕು ಅಂತ ಕೇಳ್ಕೊತೀನಿ.
ಶಿವಣ್ಣ ಅಥವಾ ಪ್ರಸಾದ್?
ಶಿವಣ್ಣ.
ಶಿವಣ್ಣ. ಎಲ್ಲ ಮಾಧ್ಯಮ ಮಿತ್ರರೇ, ಈಗಾಗಲೇ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಅಂತಾರಾಷ್ಟ್ರೀಯ ರೈತ ನಾಯಕರಾಗಿ ಮತ್ತು ಏನು ಈ ರೈತ ಕುಲದ ಒಂದು ಉಳಿವಿಗಾಗಿ ಸಾಕಷ್ಟು ಹೋರಾಟಗಳನ್ನು ನಡೆಸಿ ರೈತರಿಗೆ ಒಂದು ಧ್ವನಿಯನ್ನು ಕೊಟ್ಟಿರ್ತಕ್ಕಂಥ ಪ್ರೊಫೆಸರ್ MD. ನಂಜುಂಡಸ್ವಾಮಿಯವರು 22 ವರ್ಷದ ಹಿಂದೆ ನಿಧನರಾಗಿ ನಮ್ಮ ಜಿಲ್ಲೆಯಲ್ಲೇ ಕೂಡ ನಿಕ್ಷೇಪವಾಗಿದ್ದಾರೆ. ಅವರ 90ನೇ ಜನ್ಮದಿನೋತ್ಸವವನ್ನು ಎಲ್ಲ ಜಿಲ್ಲಾದ್ಯಂತ ಎಲ್ಲ ಕಡೆ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಚಾಮರಾಜನಗರದಲ್ಲಿ ಗುಂಡ್ಲುಪೇಟೆ ತಾಲೂಕು ಗುಂಡ್ಲುಪೇಟೆ ಪಟ್ಟಣದಲ್ಲಿ ಇದೇ 13ನೇ ತಾರೀಕು ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಮತ್ತು ಎಲ್ಲ ತಾಲೂಕು ಇಡೀ ಜಿಲ್ಲೆಯ ಎಲ್ಲ ಕಾರ್ಯಕರ್ತರು ಕೂಡ ಸೇರಿ ಅಲ್ಲಿ ಒಂದು ಅವರ ರೈತ ಸಮಾವೇಶದ ಮೂಲಕ ರೈತರ ಹಕ್ಕೊತ್ತಾಯಗಳನ್ನ ಸರ್ಕಾರಕ್ಕೆ ಮಂಡಿಸಿ, ಏನು ಈಗ ಸರ್ಕಾರಗಳಿಂದ ಏನು ರೈತರಿಗೆ ತೊಂದರೆ ಆಗ್ತಾ ಇದೆ ಅನ್ನೋದನ್ನ ಮನವರಿಕೆ ಮಾಡಿಕೊಟ್ಟು ಸರ್ಕಾರದ ಪರವಾಗಿ ಬಂದು ಸರ್ಕಾರದ ಪ್ರತಿನಿಧಿಗಳು ಆ ಹಕ್ಕೊತ್ತಾಯಗಳನ್ನ ಸ್ವೀಕರಿಸಬೇಕು ಅಂತ ಈಗಾಗಲೇ ಕೊಟ್ಟಿದ್ದೀವಿ ಅವ್ರ ವಿಷಯನ. ಮತ್ತು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ರಾಜ್ಯ ಸಮಿತಿಯಿಂದ ಕೂಡ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಏನು ಇವತ್ತು ಸಾಕಷ್ಟು ಕೃಷಿ ಬಿಕ್ಕಟ್ಟು ಹೆಚ್ಚುತ್ತಾನೇ ಇದೆ ಮತ್ತು ದೇಶ ವಿದೇಶಗಳ ವ್ಯಾಪಾರದಲ್ಲಿ ಒಂದು ಸಾರ್ವಭೌಮತ್ವವನ್ನು ಇಟ್ಕೊಳ್ಳೋಕ್ಕಾಗದೆ ಈ ದೇಶದ ಕೃಷಿ ಒಂದು ಅವನತಿಯತ್ತ ಹೋಗ್ತಾ ಇದೆ. ಆ ಕಾರಣ ಎಲ್ಲರೂ ಕೂಡ ಈ ಬಗ್ಗೆ ಗಮನ ಹರಿಸಿ ರೈತರನ್ನ ಉಳಿಸೋಂಥ ಕಾರ್ಯಕ್ರಮಗಳಾಗಬೇಕು. ಈ ನಿಟ್ಟಿನಲ್ಲಿ ಈ ಸಮಾವೇಶವನ್ನು ಮತ್ತು ಈ ಒಂದು ಜನ್ಮ ದಿನಾಚರಣೆಯನ್ನು, ಅವರ ಜಯಂತಿ ಕಾರ್ಯಕ್ರಮವನ್ನು ಗುಂಡ್ಲುಪೇಟೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಎಲ್ಲ ರೈತ ಕಾರ್ಯಕರ್ತರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮ ಮೂಲಕ ಅವರಿಗೆ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ.
ಈಗ ಏನು ಪ್ರೊಫೆಸರ್ 22 ವರ್ಷವಾಯಿತು, ಅವರು 90 ವರ್ಷನೇ ಜಯಂತಿ ಉತ್ಸವ. 22 ವರ್ಷವಾಗಿದ್ರೂ ಕೂಡ ಅವರು ಇದ್ದಾಗಲೇ ಕೊಡಬೇಕಾಗಿತ್ತು. ಅವರಿಗೆ ಭಾರತ ರತ್ನ ಪ್ರಶಸ್ತಿ ಪಠ್ಯ ಪುಸ್ತಕ ಸೇರಿಸಬೇಕಾಗಿತ್ತು ಅಂತ ನಾವು ಆಗಲಿಂದ ಕೂಗಾಡ್ತಾ ಇದ್ವಿ. ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಗಮನಕ್ಕೆ ತಗೋತಾ ಇಲ್ಲ. ಏನಕ್ಕೆ ಹಾಗಾದ್ರೆ? ಯಾಕಂದ್ರೆ ನಾವು ಸುಮ್ಮನೆ ಅಂತೆ ಇಂಥವ್ರನ್ನ ಅಂತ ಇಲ್ಲ ನಾವು. ಇವರು ವಿಶ್ವಮಾನವ. ಉದಾಹರಣೆಗೆ ಹೇಳ್ತೀನಿ, ಅಮೆರಿಕ ಹೋಗಿದ್ದಾಗ 160 ದೇಶ ಕಾನ್ಫರೆನ್ಸ್ ಸೇರಿತ್ತು. ಆ ಕಾನ್ಫರೆನ್ಸ್ನಲ್ಲಿ ನಮ್ಮನ್ನ ಅಂದ್ರೆ ಕರ್ಕೊಂಡು ಹೋದ್ದು ಹೆಂಗೆ ಅಂತಂದ್ರೆ ಅವರ ಭಾವಚಿತ್ರ ಹಿಡಿದು ನಾವು ಹೋಗಿದ್ದೆ. ಎಲ್ಲ ನಮ್ಮ ಇಂಡಿಯಾದಿಂದ 11 ಜನ, ಸ್ಟೇಟ್ನಿಂದ ಕರ್ನಾಟಕದಿಂದ 5 ಜನ ಹೋಗಿದ್ವು. ಹೋಗಿದ್ರೆ ಅವರು ಆ ರೀತಿ ಅಲ್ಲಿ ನರ್ತಕಿಯರು ನೃತ್ಯ ಮಾಡ್ತಾ ಆ ದೇಶದ ಅವರ ಬಾವುಟಗಳನ್ನ ಅವರು ಆರಿಸ್ಕೊಂಡು ನಮ್ಮನ್ನ ಸಮಾವೇಶ ನಡೆಯುವಂತ ವ್ಯವಸ್ಥೆಗೆ ಅಲ್ಲಿ ಕರ್ಕೊಂಡು ಹೋದ್ರು ಅಲ್ಲಿಗೆ. ಅಂದ್ರೆ ಎಷ್ಟು ದೇಶ ಅವನ್ನ ಯಾರಾಗ್ಲಿಲ್ಲ. 28 ದಿವಸ ನಾವು ಅಲ್ಲಿ ಹೋಗಿದ್ದು, ಅಲ್ಲಿ ಸೆಮಿನಾರ್ ನಡೆದಿತ್ತು. ಫಸ್ಟ್ ಮಣ್ಣಿನ ದೀಪ ಹಚ್ಚಿ ಪ್ರೊಫೆಸರ್ ಫೋಟೋ ಇಟ್ಟು ಅದ್ರ ಆಮೇಲೆ ಅವ್ರಿಗೆ ಮೌನ ಆಚರಿಸಿ ನಂತರ ಪ್ರಾರಂಭ ಮಾಡ್ತಿರೋ. ಯಾರು ಇಲ್ಲ ಅಂದ್ರೆ ಯಾವ ದೇಶ ಒಬ್ಬರದೇ ಫೋಟೋ 160 ದೇಶ ಕಾನ್ಫರೆನ್ಸ್ ಹಿತ್ತಲ ಗಿಡ ಮದ್ದಲ್ಲ ಅಂತ ಗಮನಿಸ್ತಿಲ್ಲ ಯಾರು. ಅವರು ಅಷ್ಟು ಇಡೀ ವಿಶ್ವಮಾನವರು ಅಂದ್ರೆ ಇಡೀ ದೇಶಕ್ಕೆ ಬೇಕಾದ್ದು, ಅದಕ್ಕಿಂತ ನಿದರ್ಶನ ಇನ್ನೊಂದು ಬೇಕಾಗಿಲ್ಲ. 40-45 ವರ್ಷದಿಂದನೇ ಅವರು ಸ್ವಿಸ್ ಬ್ಯಾಂಕ್ ಹೋಗ್ಲಿ, ಅಲ್ಲೋಗಿ ನಮ್ಮ 400ಕ್ಕೂ ಹೆಚ್ಚು ಜನ ರೈತರನ್ನ ಕರ್ಕೊಂಡೋಗಿ ಆ ಸ್ವಿಸ್ ಬ್ಯಾಂಕ್ ಮುಂದೆ ನಿಂತ್ಕೊಂಡು, ಏಯ್ ನನ್ನ ದೇಶದ ಭ್ರಷ್ಟರು, ಲಂಚಕೋರರು, ಚುನಾಯಿತ ಲಂಚ ಪ್ರತಿನಿಧಿಗಳು ಇವರೆಲ್ಲ ಲೂಟಿ ಮಾಡಿ ತಂದು ನನ್ನ ದೇಶ ಹಣನ ನಿನ್ನಲ್ಲಿ ಇಟ್ಬಿಟ್ರೆ, ಹಣನ ನನ್ನ ದೇಶನ ಕೊಡುವಂತ ಹೋಗಿ ಅರೆಸ್ಟ್ ಆಗಿದಂತ ಮಹಾನ್ ವ್ಯಕ್ತಿ ಅಂದ್ರೆ ಪ್ರೊಫೆಸರ್ ಎಂ.ಡಿ. ನಂಜುಂಡಸ್ವಾಮಿ ಅವರು. ಅಂತ್ಯವ್ರಿಗೆ ಒಂದು ಪಠ್ಯ ಪುಸ್ತಕ ಸೇರಿಸಿ ಜನಕ್ಕೆ ಗೊತ್ತಾಗ ಮಾಡಂತ ತಲೆನೇ ಇಲ್ವಲ್ಲ, ಏನ್ ತುಂಬಿದೆ ಈ ಸರ್ಕಾರಗಳಿಗೆ ಇವ್ರಿಗೆ, ಈ ಚುನಾಯಿತ ಪ್ರತಿನಿಧಿಗಳಿಗೆ. ಆದ್ರಿಂದ ನಾನು ಸುಮಾರು ಪ್ರತಿ ಸಾರಿ ಹೇಳ್ತಾ ಇದ್ದೀನಿ, ಈ ಸಾರಿ ಅವರ ಬಜೆಟ್ ನಲ್ಲಿ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಮತ್ತು ಪಠ್ಯಪುಸ್ತಕ ಸೇರಿಸಬೇಕು. ಒಂದು ಇದನ್ನು ಕೂಡ ಪ್ರವಾಸೋದ್ಯಮ ಇದನ್ನು ಕೂಡ ರೈತರ ತೋಟದಲ್ಲೇ ಮಾಡಬೇಕು ಅದನ್ನ. ಅದೇ ವಿಶ್ವವಿದ್ಯಾಲಯ ಮೊದಲು ರೈತರ ತೋಟದಲ್ಲಿ ವಿಶ್ವವಿದ್ಯಾಲಯ ಮಾಡೋದು ಕಲ್ತ್ಕೋಬೇಕು. ನಮ್ಮ ದೇಶಕ್ಕೆಲ್ಲ ಬಂದು ಇದೇ ನಡೆದಿದ್ದು ಮಠ ಮಾನ್ಯ ತೋಟ ಇವೆಲ್ಲ ಬಂದು ಅದನ್ನ ಕಲಿತಿದ್ರು. ಈಗ ಅದಿಲ್ಲ.